ಕನ್ನಡ ಪರ ಸಂಘಟನೆ ಯಾವುದೇ ಬಸ್ಗೆ ಬಣ್ಣ ಬಳಿದಿಲ್ಲ, ಮಹಾರಾಷ್ಟ್ರದವರೇ ಬಣ್ಣ ಕಪ್ಪು ಮಸಿಯನ್ನ ಬಳಿತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ramalinga reddy ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮ್ಮ ಬಸ್ಗಳಲ್ಲಿ ಹೆಣ್ಮಕ್ಳಿಗೆ ಝೀರೋ ಟಿಕೆಟ್ ಕೊಡ್ತೇವೆ, ಆದ್ರೆ ಆ ಹುಡುಗನ ಬಳಿಯೂ ಕೂಡ ಝೀರೋ ಟಿಕೆಟ್ ಹೇಗ್ ಬಂತು ಅಂತ ಕೇಳಿದ್ದಾರೆ. ಅಷ್ಟಕ್ಕೆ ಕಂಡಕ್ಟರ್ ಮೇಲೆ ಗುಂಪು ಕಟ್ಕೊಂಡು ಹಲ್ಲೆ ಮಾಡಿರೋದು ಇದೆಲ್ಲವೂ ಕೂಡ ತಿಳಿಯಾದ್ಮೇಲೆ ಬಸ್ ಸಂಚಾರ ಆರಂಭ ಆಗುತ್ತೆ. ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ramalinga reddy ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಯಾವುದೇ ಮಹಾರಾಷ್ಟ್ರದ ಬಸ್ಗೂ ಕೂಡ ಮಸಿ ಬಳ್ದಿಲ್ಲ, ಅವರೇ ನಮ್ಮ ಬಸ್ಗಳಿಗೆ ಮಸಿ ಬಳ್ದಿದ್ದಾರೆ, ಬಣ್ಣ ಬಳ್ದಿದ್ದಾರೆ. ಈ ವಿಚಾರದ ಬಗ್ಗೆ ಅಥವಾ ಈ ಘಟನೆ ಬಗ್ಗೆ ಎಲ್ಲ ಮಾಹಿತಿನೂ ತಿಳಿದಿದೆ. ಇವೆಲ್ಲವೂ ಕೂಡ ತಿಳಿಯಾದ್ಮೇಲೆ ಮತ್ತೆ ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರ ಆರಂಭ ಆಗುತ್ತೆ ಅಂತ ಬೆಂಗಳೂರಿನಲ್ಲಿ ramalinga reddy ಮಾತನಾಡಿದ್ದಾರೆ.
ಅದಾದಮೇಲೆ ನಮ್ಮಲ್ಲಿ ಯಾರು ಕೂಡ ನಮ್ಮ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾಗಲಿ ಅಥವಾ ಬೇರೆ ಸಂಘ ಸಂಸ್ಥೆಗಳಾಗಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಆದರೆ ಮಹಾರಾಷ್ಟ್ರ ಬಸ್ಗಳು ಎಲ್ಲೂ ಕೂಡ ಈ ಬಣ್ಣ ಬಳಿಯುವಂಥದ್ದೇನು ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಅವರು ಡ್ರೈವರ್ಸ್ಗೆ ಬಣ್ಣ ಬಳಿಯೋದು, ಕೇಸರಿ ಬಣ್ಣ ಬಳಿಯೋದು, ಮತ್ತು ಬಸ್ಸುಗಳ ಮೇಲೆ ಕಪ್ಪು ಇದರಲ್ಲಿ ಮಸಿನಲ್ಲಿ ಬರೆಯೋದೆಲ್ಲ ಕೂಡ ಮಾಡ್ತಾಯಿದ್ದಾರೆ. ಪ್ರೊಟೆಸ್ಟ್ ಮಾಡಿಕೊಳ್ಳಿ, ಆದರೆ ಬಸ್ಸುಗಳ ಮೇಲೆ ಕಲ್ಲು ಎಸೆಯೋದಾಗಲಿ, ಬಸ್ಸುಗಳು ಬಣ್ಣ ಬಳಿಯೋದಾಗಲಿ, ನಾವಾಗಲಿ ಅವರಾಗಲಿ ಯಾರೂ ಕೂಡ ಮಾಡೋಕ್ಕೆ ಹೋಗಬಾರ್ದು. ಮಧ್ಯದಲ್ಲಿ ಒಂದು ಗ್ರಾಮ ಬರುತ್ತೆ, ಸಣ್ಣ ಬಾಳೆಕುಳಿ ಅಂದರೆ ಅಂತ. ಅಲ್ಲಿ ಏನಾಗಿದೆ, ಹೆಣ್ಮಕ್ಳಿಗೆ ನಾವು ಝೀರೋ ಟಿಕೆಟ್ ಕೊಡ್ತೀವಿ. ಯಾವ್ಯಾವ ಆ ಹುಡುಗನ ಹತ್ರನೂ ಝೀರೋ ಟಿಕೆಟ್ ಇದೆ. ಆ ಹುಡುಗನ ಹತ್ರ ಝೀರೋ ಟಿಕೆಟ್ ಕೊಡೋದು ಹೆಣ್ಮಕ್ಳಿಗೆ, ನಿನ್ನ ಹತ್ರ ಹೇಗೆ ಬಂತು ಅಂತ ಇಲ್ಲಿ ಪ್ರಶ್ನೆ ಬಂದಿದ್ದು. ಅಷ್ಟಕ್ಕೇ ಫೋನ್ ಮಾಡಿ ಬಸ್ಸು ಮುಂದಕ್ಕೆ ಮೂವ್ ಆಗುತ್ತಲ್ಲ, ಬೇರೆ ಕಡೆಯಿಂದ ಕರೆಸ್ಕೊಂಡು ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೀನಿ, ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ. ಅಂದರೆ ಆಮೇಲೆ ಏನಾಗಿದೆ, ಒಂದು ಪೋಕ್ಸೋ ಕೋಸ್ ಕೊಟ್ಬಿಟ್ರು. ಇವತ್ತು ಘಟನೆ ಆಯಿತು, ನಾಳೆ ಅಂದರೆ ಒಂದಿನ ಲೇಟಾಗಿ ಪೋಕ್ಸೋ ಕೇಸ್ ಕೊಟ್ಟಿದ್ದು ಸ್ವಲ್ಪ ಗಾಬರಿ ಆಗಿತ್ತು ಯಾರಿಗೆ, ಕಂಡಕ್ಟ್ರಿಗೆ. ಆಮೇಲೆ ನಾವೆಲ್ಲ ಅದು ಕೂಡ ಧೈರ್ಯ ಹೇಳಿದ್ದೀವಿ, ಮತ್ತು ಅದನ್ನು ಕೂಡ ನಮ್ಮ DGP ಅವ್ರ ಗಮನಕ್ಕೆ, ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಅದಾದಮೇಲೆ ನಮ್ಮಲ್ಲಿ ಯಾರೂ ಕೂಡ ನಮ್ಮ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾಗಲಿ ಅಥವಾ ಬೇರೆ ಸಂಘ ಸಂಸ್ಥೆಗಳಾಗಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಆದರೆ ಮಹಾರಾಷ್ಟ್ರ ಬಸ್ಸುಗಳು ಎಲ್ಲೂ ಕೂಡ ಈ ಬಣ್ಣ ಬಳಿಯುವಂಥದ್ದೇನು ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಅವರು ಡ್ರೈವರ್ಸ್ಗೆ ಬಣ್ಣ ಬಳಿಯೋದು, ಕೇಸರಿ.